ತಮ್ಮ ಮನೆಗೆ ಓಡಾಡೋಕೆ ರಸ್ತೆ ಸಮಸ್ಯೆ ಎದುರಾಗಿ ಮಕ್ಕಳು ಶಾಲೆಗೆ ತೆರಳೋಕೆ ಕಷ್ಟವಾಗಿದೆ. ಕೂಡಲೇ ನಮಗೆ ರಸ್ತೆ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಆಗ್ರಹಿಸಿ ಆಲೂರು ತಾಲೂಕು ಕೆಎಸ್ ಕೋಟೆ ಹೋಬಳಿ ಹಬ್ಬನ ಗ್ರಾಮದ ಮಂಜುನಾಥ್ ಅನು ದಂಪತಿ ತಮ್ಮ ಮಕ್ಕಳೊಂದಿಗೆ ಆಗಮಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದರು. ತಮ್ಮ ಮನೆಗೆ ತೆರಳೋಕೆ ಅಕ್ಕಪಕ್ಕದವರು ಅಡ್ಡಿ ಮಾಡಿರುವುದರಿಂದ ರಸ್ತೆ ಸಂಪರ್ಕ ಇಲ್ಲದೆ ಮಕ್ಕಳು ಶಾಲೆಗೆ ಹೋಗೋಕೆ ತೊಂದರೆಯಾಗ್ತದೆ. ಹಲವು ಬಾರಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರೂ ಪರಿಹಾರವಾಗಿಲ್ಲ. ಕೂಡಲೇ ರಸ್ತೆ ವ್ಯವಸ್ಥೆ ಮಾಡಿಕೊಡಬೇಕು ಹಾಗೂ ಪ್ರಭಾವಿಗಳ ಕಿರುಕುಳದಿಂದ ನಮ್ಮ ಕುಟುಂಬವನ್ನು ರಕ್ಷಿಸಬೇಕು ಅಂತ ಹೋಬಳಿ ಹಬ್ಬನ ಗ್ರಾಮದ ಮಂಜುನಾಥ್ ಅವರು ಆಗ್ರಹಿಸಿದರು.
ವಿಚಾರ ಯಾಕಂದರೆ ಗ್ರಾಮ ಠಾಣಾ ವ್ಯಾಪ್ತಿ ಬರೋದ್ರಿಂದ ಜಿಲ್ಲಾ ಪಂಚಾಯತ್ CEO madam ಅವ್ರ ಗಮನಕ್ಕೂ ಬಂದಿದೆ ಮತ್ತು DS Babu ಅಂತಿದ್ದಾರೆ, ಡೆಪ್ಟಿ ಸೆಕ್ರೆಟರಿ ಒಂದು, ಅವ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ ಇದರ ಬಗ್ಗೆ. ಮತ್ತು ಅವ್ರು ಕೊಟ್ಟಿದ್ದು ಇಬ್ಬರಿಗೂ ವಾಟ್ಸಪ್ ಕಳಿಸಿದ್ವಿ. ಇದು ಆಸ್ತಿ ವಿಚಾರಗಳು ವಿವಾದ ಇರೋದ್ರಿಂದ ಸಿವಿಲ್ ಮ್ಯಾಟರ್ಸ್ಗೆ ಬರುತ್ತೆ. ಮತ್ತು ಅವ್ರ PDO ಕಡೆಯಿಂದ ಬಗೆಹರಿಸೋದಕ್ಕೆ ಮೇಡಮ್ ಅವರು ಈಗಾಗಲೇ ನೋಡಿದ್ದಾರೆ.
ಹಾಂ, ಆಯ್ತು.
ಇಲ್ಲ ಇಲ್ಲ, ಅವ್ರಿಗೆ ಹೇಳಿದ್ರು ಆಲ್ರೆಡಿ
ಈ ಸಂದರ್ಭದಲ್ಲಿ ಮಂಜುನಾಥ್ ಅವರ ಪತ್ನಿ ಅನು, ಮಕ್ಕಳು ಹಾಗೂ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.